ಮತ್ತು ಸುದ್ದಿಸೌಧ ಪತ್ರಿಕೆಗಳಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗುತ್ತಿದೆ. ಜೈ ಜಿನೇಂದ್ರ.
ಜೈ ಜಿನೇಂದ್ರ. ನಾನು ಬಾಹುಬಲಿಗೆ ನಮನ ಅಂತ ಹೇಳುವಂತಹ ಕವನವನ್ನು ವಾಚಿಸ್ತಾ ಇದ್ದೇನೆ. ಅಯೋಧ್ಯೆಯಲ್ಲಿ ಮೆರೆದ ವೃಷಭರಾಜನ ತನಯ ಸುನಂದೆಯ ಸುಪುತ್ರನಿವ ಭರತೇಶನಿವನ್ ಭರತೇಶನನುಜನಿವನು. ಬಾಹುಬಲಿ ಅಭಿದಾನ ಪಡೆದವನೇ ಈತನು, ಪೌದನ ಪುರದೊಡೆಯನಾಗಿ ಮೆರೆದವನು. ಫಲ್ಗುಣಿಯ ತಟದಲ್ಲಿ ವೇಣೂರು ಪುರದಲ್ಲಿ ನಿಂದಿರುವ ಗೋಮಟೆಗೆ ನಮೋ ಎಂಬೆ. ಅಜಿಲರಾಳಿದ ನಗರ ಪಸುರುಡೆಯ ನುಟ್ಟಿಹುದು, ಎಲ್ಲೆಡೆಯೂ ಹೂವರಳಿ ಘಮಘಮಿಪುದು. ಅಜಿರಲಾಳಿದ ನಗರ ಪಸುರುಡೆಯ ನುಟ್ಟಿಹುದು, ಎಲ್ಲೆಡೆಯೂ ಹೂವರಳಿ ಘಮಘಮಿಪುದು. ಮಳೆ ಬಿಸಿಲ ಲೆಕ್ಕಿಸದೆ ತಪಗೈವ ಗೊಮ್ಮಟೆಗೆ ತಲೆಬಾಗಿ ವಂದಿಪೆನು ಪದಕೆರಗುತ. ಏಕಾಂತದಲ್ಲಿ ನೀನು ಒರುವನೇ ನಿಂದಿರುವೆ, ಬದುಕಿನ ನಶ್ವರತೆ ಸಾರುತಿಹ ಜಗಕ್ಕೆ. ಅಖಿಲೈಶ್ವರ್ಯವನು ತೊರೆದು ಕಾಡಿಗೆ ತೆರಳಿ ವಲ್ಮೀಕವೆಲ್ಲೆಡೆಯೋ ಆವರಿಸುತ್ತ. ಧ್ಯಾನದಲ್ಲಿ ನೀನಂದು ಕಠಿಣ ತಪಗೈದೆ ತಪವನು ಗೈದೆ, ಧ್ಯಾನದಲ್ಲಿ ನೀನಂದು ಕಠಿಣ ತಪವನು ಗೈದೆ, ಮೋಕ್ಷವನು ಪಡೆದೆ ನೀ ಕೊನೆ ಕ್ಷಣದಲ್ಲಿ. ವೇಣೂರು ಪುರದೊಡೆಯ ನಿನ್ನ ಮಸ್ತಕಕ್ಕಿಂದು, ವೇಣೂರು ಪುರದೊಡೆಯ ನಿನ್ನ ಮಸ್ತಕಕ್ಕಿಂದು ಅಭಿಷೇಕವಾಗುತ್ತಿದೆ ದ್ವಾದಶದೊಳೊಮ್ಮೆ, ಅಭಿಷೇಕವಾಗುತ್ತಿದೆ ದ್ವಾದಶದೊಳೊಮ್ಮೆ. ಓ ಗೊಮ್ಮಟೇಶನೇ, ಓ ಗೊಮ್ಮಟೇಶನೇ ನಿನ್ನಿದಿರು ನಿಂದು ನಾ ಕೈ ಮುಗಿದು ಬೇಡುವೆನು ಶಾಂತಿ ನೆಮ್ಮದಿಗೆ. ಓ ಗೊಮ್ಮಟೇಶನೇ ನಿನ್ನಿದಿರು ನಿಂದು ನಾ ಕೈ ಮುಗಿದು ಬೇಡುವೆನು ಶಾಂತಿ ನೆಮ್ಮದಿಗೆ. ಜೈ ಜಿನೇಂದ್ರ.
ಜಯಕೀರ್ತಿ ಕಾರ್ಕಳ ಅವರ ಕವನ ವಾಚನದ ನಂತರ ಅವರ ಈ ಒಂದು ಕವನಕ್ಕೆ ಧ್ವನಿಯನ್ನು ಗೂಡಿಸೋದಕ್ಕೆ ವೇದಿಕೆಗೆ ಬರಮಾಡಿಕೊಳ್ಳೋಣ ವಸಂತ್ ಕಾರ್ಕಳ ಇವರನ್ನ. ಅವರ ಪರಿಚಯವನ್ನ ಅರ್ಹನ್ ಜೈನ್ ಮಾಡಬೇಕು ಅಂತ ಕೇಳಿಕೊಳ್ತಿದ್ದೇನೆ.
ವಸಂತ್ ಕುಂಬಾರ್ ಬಂಗ ಇವರು ಮೂಲತಃ ಕಾರ್ಕಳದವರು. ಮಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಉದ್ಯೋಗದಲ್ಲಿದ್ದಾರೆ. ವಸಂತ್ ಅವರು ಪ್ರ ಪ್ರವೃತ್ತಿಯಲ್ಲಿ ಪ್ರಸಿದ್ಧ ಗಾಯಕರಾಗಿದ್ದಾರೆ. ಅನೇಕ ಧಾರ್ಮಿಕ ಹಾಗೂ ಇನ್ನಿತರ ಕಾರ್ಯಕ್ರಮಗಳಲ್ಲಿಯೂ ತನ್ನ ತನ್ನ ಗಾನ ಪ್ರತಿಭೆಯನ್ನು ಮೆರೆದಿದ್ದಾರೆ. ಇತರ ಸಂಗೀತ ಕಾರ್ಯಕ್ರಮಗಳಲ್ಲಿ ತೀರ್ಪುಗಾರರಾಗಿಯೂ ಭಾಗವಹಿಸಿದ್ದಾರೆ. ಅನೇಕ ಗಾಯಕ ಹಾಗೂ ನೃತ್ಯ ಬಾಲ ಪ್ರತಿಭೆಗಳನ್ನು ಒಟ್ಟುಗೂಡಿಸಿಕೊಂಡು ಅನೇಕ ಕಾರ್ಯಕ್ರಮ ನೀಡಿದ್ದಾರೆ. ಚಂದನ ವಾಹಿನಿಯ ಜನಪ್ರಿಯ ಕಾರ್ಯಕ್ರಮ ಜಿನದರ್ಶನಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಸಂಯೋಜಿಸಿದ್ದಾರೆ.
ಜೈನ್ ಮಿಲನ್ನ ಸಾಂಸ್ಕೃತಿಕ ಸಮಿತಿಯ ಗೌರವಾನ್ವಿತ ಸದಸ್ಯರಾಗಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ಸಂಯೋಜನೆಗಳನ್ನು ಮಾಡಿರುತ್ತಾರೆ. ಜಿನಭಜನಾ ತರಗತಿಗಳನ್ನು ಆಯೋಜನೆ ಮಾಡಿ ಅನೇಕ ಪ್ರತಿಭೆಗಳ ವಿಕ ವಿಕ್ ವಿಕಸನಕ್ಕೆ ನೆರವಾಗಿದ್ದಾರೆ. ಈಗ ಇವರ ಸಂಗೀತ ಸುಧೆಯನ್ನು ಆಲಿಸೋಣ.
ಜಯಕೀರ್ತಿ ಕಾರ್ಕಳ ಅವರ ಕವನಕ್ಕೆ ಧ್ವನಿಗೂಡಿಸೋದಿಕ್ಕೆ ವಸಂತ್ ಕಾರ್ಕಳ ಅವರು ವೇದಿಕೆಯಲ್ಲಿದ್ದಾರೆ. ಮಕ್ಕಿಮನೆ ಕಲಾವೃಂದ ತಂಡದ ಮಕ್ಕಳು ಜೊತೆಯಾಗಿದ್ದಾರೆ. ಅನಿಲ್ ಹುಂಚ ಅವರ ಕೈಚಳಕದಲ್ಲಿ ಬಾಹುಬಲಿ ಸ್ವಾಮಿಯ ಮೂರ್ತಿಯ ಈಗಾಗಲೇ ನಾವು ನೋಡ್ತಾ ಇದ್ವಿ. ಕಲಾವಿದರ ಕೈಯಲ್ಲಿ ಕುಂಚ ಅರಳ್ತಾ ಇದೆ. ಎಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ.
ಅಯೋಧ್ಯೆಯಲ್ಲಿ ಮೆರೆದ ವೃಷಭ ರಜನತನಯ ಸುನಂದೆಯ ಪುತ್ರ ನೀವ, ಭರತೇಶನನುಜ ನೀವ, ಬಾಹುಬಲಿ ದೇವ. ಅಯೋಧ್ಯೆಯಲ್ಲಿ ಮೆರೆದ ವೃಷಭ ರಜನತನಯ, ಅಯೋಧ್ಯೆಯಲ್ಲಿ ಮೆರೆದ ವೃಷಭ ರಜನತನಯ, ಸುನಂದೆಯ ಪುತ್ರ ನೀವ, ಭರತೇಶನನುಜ ನೀವ, ಬಾಹುಬಲಿ ದೇವ, ಬಾಹುಬಲಿ ದೇವ. ಬಾಹುಬಲಿ ಅಭಿಧಾನ ಪಡೆದವನೇ ಈತನೋ, ಬಾಹುಬಲಿ ಅಭಿಧಾನ ಪಡೆದವನೇ ಈತನೋ, ಪೌದಾನಪುರದ ಒಡೆಯನಾಗಿ ನಿಂತು ಮೆರೆದವನ, ನಿಂತು ಮೆರೆದವನ. ಫಲ್ಗುಣಿಯ ತಟದಲ್ಲಿ ವೇಣೂರಪುರದಲ್ಲಿ, ಫಲ್ಗುಣಿಯ ತಟದಲ್ಲಿ ವೇಣೂರಪುರದಲ್ಲಿ ನಿಂದಿರುವ ಗೊಮ್ಮಟಗೆ ನಮೋ ಎಂದು ಶಿರವ ಬಾಗುವೆನೋ. ನಿಂದಿರುವ ಗೊಮ್ಮಟಗೆ ನಮೋ ಎಂದು ಶಿರವ ಬಾಗುವೆನೋ. ಅಯೋಧ್ಯೆಯಲ್ಲಿ ಮೆರೆದ ವೃಷಭ ರಜನ ತನಯ, ಅಯೋಧ್ಯೆಯಲ್ಲಿ ಮೆರೆದ ವೃಷಭ ರಜನ ತನಯ, ಸುನಂದೆಯ ಪುತ್ರ ನೀವ ಭರತೇಶನನುಜ ನೀವ ಬಾಹುಬಲಿ ದೇವ, ಬಾಹುಬಲಿ ದೇವ. ಅಜಿಲರಳಿದ ನಗರ ಪಸುರುಡೆಯ ನುಟ್ಟಿ ಹೋದು, ಅಜಿಲರಳಿದ ನಗರ ಪಸುರುಡೆಯ ನುಟ್ಟಿ ಹೋದು, ಎಲ್ಲೆಡೆಯೂ ಹೂವರಳಿ ಗಮಗಮಿಸುವುದು ವೇಣೂರಪುರದಲ್ಲಿ. ಎಲ್ಲೆಡೆಯೂ ಹೂವರಳಿ ಗಮಗಮಿಸುವುದು ವೇಣೂರಪುರದಲ್ಲಿ. ಮಳೆ ಬಿಸಿಲ ಲೆಕ್ಕಿಸದೆ ತಪಗೈವ ಗೊಮ್ಮಟಗೆ, ಮಳೆ ಬಿಸಿಲ ಲೆಕ್ಕಿಸದೆ ತಪಗೈವ ಗೊಮ್ಮಟಗೆ, ತಲೆಬಾಗಿ ವಂದಿಪೆನು ನಿಮ್ಮ ಪದಕ್ಕೆ ಭುಜಬಲಿ ದೇವಾ. ತಲೆಬಾಗಿ ವಂದಿಪೆನು ನಿಮ್ಮ ಪದಕ್ಕೆ ಭುಜಬಲಿ ದೇವಾ. ಅಯೋಧ್ಯೆಯಲ್ಲಿ ಮೆರೆದ ವೃಷಭ ರಜನ ತನಯ, ಅಯೋಧ್ಯೆಯಲ್ಲಿ ಮೆರೆದ ವೃಷಭ ರಜನ ತನಯ, ಸುನಂದೆಯ ಪುತ್ರ ನೀವ ಭರತೇಶನನುಜ ನೀವ ಬಾಹುಬಲಿ ದೇವಾ, ಬಾಹುಬಲಿ ದೇವಾ.
ಏಕಾಂತದಲ್ಲಿ ನೀನು ಓರ್ವನೆ ನಿಂತಿರುವೆ, ಏಕಾಂತದಲ್ಲಿ ನೀನು ಓರ್ವನೆ ನಿಂತಿರುವೆ, ಬದುಕಿನ ನಶ್ವರತೆ ಸಾರುತ್ತಿರುವೆ ದೇವಗೊಮ್ಮಟನೆ, ಬದುಕಿನ ನಶ್ವರತೆ ಸಾರುತ್ತಿರುವೆ ದೇವಗೊಮ್ಮಟನೆ. ಅಖಿಲೈಶ್ವರ್ಯವ ತೊರೆದು ಕಾಡಿಗೆ ನೀ ತೆರಳಿ, ಅಖಿಲೈಶ್ವರ್ಯವ ತೊರೆದು ಕಾಡಿಗೆ ನೀ ತೆರಳಿ, ವಲ್ಮೀಕವೆಲ್ಲೆಡೆಯೋ ಆವರಿಸುತ್ತ ನಿಂತ ಗೊಮ್ಮಟನೆ, ವಲ್ಮೀಕವೆಲ್ಲೆಡೆಯೋ ಆವರಿಸುತ್ತ ನಿಂತ ಗೊಮ್ಮಟನೆ. ಅಯೋಧ್ಯೆಯಲ್ಲಿ ಮೆರೆದ ವೃಷಭರ ಜನತನಯ, ಅಯೋಧ್ಯೆಯಲ್ಲಿ ಮೆರೆದ ವೃಷಭರ ಜನತನಯ, ಸುನಂದೆಯ ಪುತ್ರ ನಿವ ಭರತೇಶನನುಜ ನಿವ ಬಾಹುಬಲಿ ದೇವ, ಬಾಹುಬಲಿ ದೇವ. ಧ್ಯಾನದಲ್ಲಿ ನೀನಂದು ಕಠಿಣ ತಪವ ಕೈದೆ, ಧ್ಯಾನದಲ್ಲಿ ನೀನಂದು ಕಠಿಣ ತಪವ ಕೈದೆ, ಮೋಕ್ಷವ ಪಡೆದೆ ಕೊನೆಯಲ್ಲಿ ನೀ ಬಾಹುಬಲಿ ದೇವ, ಮೋಕ್ಷವ ಪಡೆದೆ ಕೊನೆಯಲ್ಲಿ ನೀ ಬಾಹುಬಲಿ ದೇವ. ವೇಣೂರಪುರದೊಡೆಯ ನಿನ್ನ ಮಸ್ತಕಕ್ಕಿಂದು, ವೇಣೂರಪುರದೊಡೆಯ ನಿನ್ನ ಮಸ್ತಕಕ್ಕಿಂದು ಅಭಿಷೇಕವಾಗುತ್ತಿದೆ ದ್ವಾದಶದೊಳಮೆ ಮಹಾಮಜ್ಜನವೋ ಮಹಾಮಜ್ಜನವೋ. ಓ ಗೊಮ್ಮಟೇಶನೇ ನಿನ್ನಿದಿರು ನಿಂದೋ ನಾ, ಓ ಗೊಮ್ಮಟೇಶನೇ ನಿನ್ನೆದುರು ನಿಂದೋ ನಾ, ಕೈ ಮುಗಿದು ಬೇಡುವೆನು ಶಾಂತಿ ನೆಮ್ಮದಿಯ ಕರುಣಿಸೋ ದೇವಾ, ಕೈ ಮುಗಿದು ಬೇಡುವೆನು ಶಾಂತಿ ನೆಮ್ಮದಿಯ ಕರುಣಿಸೋ ದೇವಾ. ಅಯೋಧ್ಯೆಯಲ್ಲಿ ಮೆರೆದ ವೃಷಭರ ಜನತನಯ, ಅಯೋಧ್ಯೆಯಲ್ಲಿ ಮೆರೆದ ವೃಷಭರ ಜನತನಯ, ಸುನಂದೆಯ ಪುತ್ರ ನೀವ ಭರತೇಶನನುಜ ನೀವ ಬಾಹುಬಲಿ ದೇವ, ಬಾಹುಬಲಿ ದೇವ. ಅಯೋಧ್ಯೆಯಲ್ಲಿ ಮೆರೆದ ವೃಷಭರ ಜನತನಯ, ಅಯೋಧ್ಯೆಯಲ್ಲಿ ಮೆರೆದ ವೃಷಭರ ಜನತನಯ, ಸುನಂದೆಯ ಪುತ್ರ ನೀವ ಭರತೇಶನನುಜ ನೀವ ಬಾಹುಬಲಿ ದೇವ, ಸುನಂದೆಯ ಪುತ್ರ ನೀವ ಭರತೇಶನನುಜ ನೀವ ಬಾಹುಬಲಿ ದೇವ, ಬಾಹುಬಲಿ ದೇವ, ಬಾಹುಬಲಿ ದೇವ. ಜಯ ಬಲೋ ಬಾಹುಬಲಿ ಸ್ವಾಮಿ ಭಗವಾನ್ ಕಿ.
ಜೈ ಹೋ.